ಇವತ್ತು ಇಬ್ರು, ನಾಳೆ ಒಬ್ಬರು ಮನೆ ಖಾಲಿ ಮಾಡ್ತಾರೆ. ಎಲಿಮಿನೇಷನ್ ಹೇಗೆ? ಬಿಗ್ ಬಾಸ್ ನಲ್ಲಿ ಇಂದು ಮತ್ತು ನಾಳೆ ಕಿಚ್ಚ ಸುದೀಪ್ ಅವರು ಮಹತ್ವದ ನಿರ್ಣಯಗಳನ್ನ ಕೈಗೊಳ್ಳಲಿದ್ದಾರೆ.
ಇದು
ನಾಮಿನೇಟ್ ಆಗಿರುವ ಸ್ಪರ್ಧಿಗಳ ಆಟವನ್ನ ನಿರ್ಧಾರ ಮಾಡಲಿದೆ. ಮಿಡ್ ವೀಕ್ ಎಲಿಮಿನೇಷನ್ ತಪ್ಪಿಸಿಕೊಂಡ ಕಂಟೆಸ್ಟೆಂಟ್ಗಳಿಗೆ ಡಬಲ್ ಎಲಿಮಿನೇಷನ್ ಭೂತ ಬಂದು ಎರಗಿದೆ. ಇದರಿಂದ ಇಬ್ಬರನ್ನ ಒಂದೇ ಬಾರಿಗೆ ಹೊರ ಕಳಿಸುತ್ತಾರಾ ಅಥವಾ ಇವತ್ತು ಒಬ್ರು ನಾಳೆ ಒಬ್ರು ಹೊರಗೆ ಹೋಗ್ತಾರಾ ಅನ್ನೋದು ಖಚಿತವಾಗಿಲ್ಲ.
ಹನುಮಂತು
ಅವರು ಎಲಿಮಿನೇಷನ್ ಇಂದ ಮೋಕ್ಷಿತಾ ಪೈಯರನ್ನ ಬಚಾವ್ ಮಾಡಿದ್ದಾರೆ. ಹನುಮಂತು ಸೇವ್ ಮಾಡಿದ್ದರಿಂದ ಮೋಕ್ಷಿತಾ ಫಿನಾಲೆ ವಾರಕ್ಕೆ ಎಂಟ್ರಿ ಕೊಟ್ಟಿದ್ರು. ಇದರ ಜೊತೆ ತ್ರಿವಿಕ್ರಮ್ ಸೇಫ್ ಆಗಿದ್ದಾರೆ. ಉಳಿದಂತೆ ಗೌತಮಿ, ರಜತ್, ಮಂಜು, ಭವ್ಯ ಹಾಗೂ ಧನ್ರಾಜ್ ನಾಮಿನೇಟ್ ಆಗಿದ್ದಾರೆ.
ನಾಮಿನೇಟ್
ಆದವರಲ್ಲಿ ಇಬ್ಬರಿಗೆ ಗೇಟ್ ಪಾಸ್ ಕೊಟ್ರೆ ಕೊನೆ ವಾರದಲ್ಲಿ ಆರು ಸ್ಪರ್ಧಿಗಳು ಇರಲಿದ್ದಾರೆ. ಈ ಆರು ಸ್ಪರ್ಧಿಗಳಲ್ಲಿ ಮತ್ತೆ ಒಬ್ಬರು ಮನೆ ಖಾಲಿ ಮಾಡ್ತಾರೆ. ಕೊನೆಯಲ್ಲಿ ಐದು ಸ್ಪರ್ಧಿಗಳು ಮಾತ್ರ ಉಳಿತಾರೆ. ಬಿಗ್ ಬಾಸ್ ದಿನದಿಂದ ದಿನಕ್ಕೆ ರಂಗೇರುತ್ತಿದ್ದು, ಯಾರು ಮನೆ ಬಿಟ್ಟು ಬರ್ತಾರೆ ಎನ್ನುವುದು ಕಾಡುತ್ತಿದೆ.
ಬಿಗ್ ಇದ್ರಲ್ಲಿ
ಇದರಲ್ಲಿ ಇಬ್ಬರು ಇಂದೇ ಜಾಗ ಖಾಲಿ ಮಾಡ್ತಾರಾ ಅಥವಾ ಇವತ್ತು ಒಬ್ರು ಭಾನುವಾರ ಅಂದ್ರೆ ನಾಳೆ ಒಬ್ರು ಹೊರ ಬರ್ತಾರಾ ಅಂತ ಕಾದು ನೋಡ್ಬೇಕಿದೆ. ಇಲ್ಲವಾದ್ರೆ ಭಾನುವಾರವೇ ಇಬ್ಬರಿಗೆ ನಿಮ್ಮ ಆಟ ಮುಗೀತು, ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳಿ ಅಂತ ಬಿಗ್ ಬಾಸ್ ಹೇಳಬಹುದು. ಸದ್ಯ ಬಿಟ್ಟಿರುವ ಪ್ರೊಮೋದಲ್ಲಿ ಡೋರ್ ಅಂತೂ ಓಪನ್ ಆಗಿದೆ, ಯಾರು ಕೂಡ ಹೊರ ಹೋಗಿರುವುದನ್ನ ತೋರಿಸಿಲ್ಲ. ಇನ್ನು ಡಬಲ್ ಎಲಿಮಿನೇಷನ್ ಇರುವ ಕಾರಣ ನಾಮಿನೇಟ್ ಆಗಿರುವ ಗೌತಮಿ, ರಜತ್, ಮಂಜು, ಭವ್ಯ ಹಾಗೂ ಧನ್ರಾಜ್ ಆತಂಕ ಕಾಡುತ್ತಿದೆ.
ಮೊಗದಲ್ಲಿ
ನಗು ಎನ್ನುವುದು ಮಾಯವಾಗಿದೆ, ಕಣ್ಣೀರು ಬಾಕಿ ಉಳಿದಿದೆ. ಕೊನೆ ಹಂತಕ್ಕೆ ಬಂದು ಹೊರ ನಡೆದರೆ ಹೇಗೆ ಎಂದು ಯೋಚನೆಯಲ್ಲಿ ತೊಡಗಿದ್ದಾರೆ. ಹನುಮಂತು ಮೋಕ್ಷಿತಾ ಅವರನ್ನ ಉಳಿಸಿಕೊಂಡಿದ್ದು ಧನ್ರಾಜ್ಗೆ ಕೈ ಕೊಟ್ಟಿದ್ದಾರೆ. ಮಂಜು ಮೋಕ್ಷಿತಾ ಮಾತನಾಡಿದ್ದು, ರಿಸಲ್ಟ್ ಬಗ್ಗೆ ಏನೂ ತಲೆಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ, ಇಷ್ಟು ದಿನ ಆಡಿರೋದೇ ರಿಸಲ್ಟ್ ಎಂದಿದ್ದಾರೆ. ಹೀಗೆ ಇನ್ನಷ್ಟು ತಾಜಾ ಸುದ್ದಿಗಾಗಿ ನನ್ನ ಚಾನೆಲ್ನ ನೋಡ್ತಾ ಇರಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.